ಆತ್ಮೀಯ ವೀಕ್ಷಕರೇ, welcome to Kalarava Academy. ವೀಕ್ಷಕರೇ, ನಿಮಗೊಂದು ಸಿಹಿಯಾದ ಸುದ್ದಿಯನ್ನು ನೀಡ್ತಾ ಇದ್ದೀವಿ. 10ನೇ ತರಗತಿ ಪಾಸಾಗಿದ್ದರೆ ಸಾಕು, ಇಲ್ಲಿ ಸರ್ಕಾರಿ ಕೆಲಸವನ್ನು ನೀವು ಗಿಟ್ಟಿಸ್ಕೊಳ್ಬೋದು. ಅದು 28,000 ರೂಗಳ ಸಂಬಳ ನಿಮಗಾಗಿ ಕಾದಿದೆ. ಸೊ ಈ ಕೆಲಸಕ್ಕೆ ಅರ್ಜಿ ಹಾಕ್ತಕ್ಕಂತಹ ವಿಧಾನ ಹೇಗೆ, ಈ ಕೆಲಸ ಎಲ್ಲಿ ಖಾಲಿ ಇದೆ, ಈ ಸರ್ಕಾರಿ ಹುದ್ದೆ ಗ್ಯಾರಂಟಿಯಾಗಿ ಸಿಗ್ತಕ್ಕಂಥದ್ದು ನಿಮಗೆ ಎಲ್ಲಿ, ಇದಕ್ಕೆ ಪರೀಕ್ಷೆ ಬರೀಬೇಕಾ ಅಥವಾ ನೇರ ನೇಮಕಾತಿನ, ಹೇಗೆ ಇದಕ್ಕೆ ಅಪ್ಲೈ ಮಾಡಬೇಕು ಅಂತಕ್ಕಂತಹ ಪಿನ್ ಟು ಪಿನ್ ಡೀಟೈಲನ್ನು ನಾನು ನಿಮಗೆ ಇಲ್ಲಿ ಕೊಡ್ತಾ ಹೋಗ್ತಾ ಇದ್ದೇನೆ. ಸೊ ನೀವು 10ನೇ ತರಗತಿ ಪಾಸಾಗಿದ್ದರೆ ಸಾಕು, ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ಯಾವುದೇ ಪರೀಕ್ಷೆಯನ್ನು ಬರೀಬೇಕಾಗಿಲ್ಲ. ಹೇಗೆ ಅಪ್ಲೈ ಮಾಡೋದು ಅಂತಕ್ಕಂಥದ್ದನ್ನು ಮುಂದೆ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ವೀಕ್ಷಕರೇ, ಈ ಎಲ್ಲ ವಿಡಿಯೋಗಳು ನಿಮಗೆ ಲಭ್ಯ ಆಗಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆಗಿಂದಾಗೆ ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದೆಯೋ ಆ ಖಾಲಿ ಹುದ್ದೆಗಳ ಮಾಹಿತಿಯನ್ನು ನಾನು ನಿಮಗೆ ಪ್ರತಿನಿತ್ಯ ನೀಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಖಾಲಿ ಹುದ್ದೆಗಳು ಯಾವ್ಯಾವ ಇದ್ದಾವೆ, ಎಲ್ಲೆಲ್ಲಿದೆ ಅಂತೇಳಿ ನಾನು ನಿಮಗೆ ಈಗ ತೋರಿಸ್ತಾ ನೋಡ್ತಾ ಇದ್ದೀರಿ. ಇಲ್ಲಿ ಒಟ್ಟು ಜವಾನ ಹುದ್ದೆಗಳು 24, 21 ಹುದ್ದೆಗಳು ಖಾಲಿ ಇವೆ. ನೋಡಿ, ಈ ಜವಾನ ಹುದ್ದೆ ಅಂದ ತಕ್ಷಣ ಯಾವುದೇ ಕಾರಣಕ್ಕೂ ನೀವು ಹಿಂಜರಿತಕ್ಕಂತಹ ಅವಕಾಶ ಇಲ್ಲ, ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಈ ಹುದ್ದೆಗೆ ಸೇರಿದ ನಂತರ ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂತಂದರೆ ಪ್ರಮೋಷನ್ ಆಗಿ ದೊಡ್ಡ ದೊಡ್ಡ ಹುದ್ದೆಗೂ ಸಹ ಹೋಗ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ. ಹಾಗಾಗಿ ಮೊದಲು ನೀವು ಈ ಒಂದು ಸರ್ಕಾರಿ ಹುದ್ದೆ ಒಳಗೆ ಎಂಟರ್ ಆಗೋದನ್ನು ನೋಡ್ಕೊಳ್ರಿ. ಆ ನಂತರ ಎಂಟರ್ ಆದಮೇಲೆ ಅದು ಪ್ರಮೋಷನ್ನ ಮತ್ತೊಂದು ಏನೋ ಒಂದು ಬಂದು ನಿಮ್ಮ ಲಕ್ ಕೂಡ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಇವಾಗ ಕೆಲಸ ಸಿಗೋದೇ ಕಷ್ಟ. ಇಂತಹ ಒಂದು ಇದರಲ್ಲಿ ನೀವು ಈ ಒಂದು ಕೆಲಸಗಳನ್ನು ಸಿಕ್ಕಿರ್ತಕ್ಕಂತಹ ಕೆಲಸಕ್ಕೆ ಜಾಯಿನ್ ಆಗ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಈ ಹುದ್ದೆ ಎಲ್ಲಿರ್ತಕ್ಕಂಥದ್ದು, ಈ 21 ಹುದ್ದೆಗಳ ವರ್ಗೀಕರಣವನ್ನು ನೋಡ್ತಾ ಇದ್ದರೆ ಇಲ್ಲಿ ನೋಡ್ರಿ, ಪರಿಶಿಷ್ಟ ಜಾತಿಯಲ್ಲಿ ಇತರೆಗೆ 1, ಮಹಿಳೆಗೆ 1, ಗ್ರಾಮೀಣಕ್ಕೆ 1, ಒಟ್ಟು 3 ಹುದ್ದೆಗಳಿದ್ದಾವೆ. ಸಾಮಾನ್ಯ 2 ಹುದ್ದೆಗಳಿದ್ದಾವೆ, 3 ಮಹಿಳೆಯರಿಗಿದ್ದಾವೆ, 3 ಗ್ರಾಮೀಣಕ್ಕಿದೆ, ಅಂಗವಿಕಲರಿಗೆ 1 ಇದೆ, ಒಟ್ಟು 9 ಹುದ್ದೆಗಳು. ಪರಿಶಿಷ್ಟ ಪಂಗಡಕ್ಕೆ 1, ಮಹಿಳೆಗೆ 1, ಒಟ್ಟು 2 ಹುದ್ದೆಗಳು. ಪ್ರವರ್ಗ 1ಕ್ಕೆ ಇತರೆ ಒಳಗೆ 1 ಇದೆ, ಪ್ರವರ್ಗ 2ರಲ್ಲಿ ಇತರೆ 1, ಮಹಿಳೆ 1, ಗ್ರಾಮೀಣ 1, ಒಟ್ಟು 3 ಇದ್ದಾವೆ. ಪ್ರವರ್ಗ 2Bನಲ್ಲಿ 1 ಹುದ್ದೆ ಇತರೆ ಇದೆ, 3Aನಲ್ಲಿ 1 ಹುದ್ದೆ ಇತರೆ, 3Bನಲ್ಲಿ 1 ಹುದ್ದೆ ಇತರೆ. ನೋಡಿರಿ, ಒಟ್ಟು 21 ಹುದ್ದೆಗಳು ಇಲ್ಲಿ ಖಾಲಿ ಇರ್ತಕ್ಕಂಥದ್ದು. ಆದಷ್ಟು ಬೇಗ ನೀವು ಇದಕ್ಕೆ ಅರ್ಜಿ ಹಾಕ್ಕೊಂಡ್ರೆ ನಿಮಗೆ ಕೆಲಸ ಗ್ಯಾರಂಟಿ ಸಿಗ್ತದೆ. ಇದು ಖಾಲಿ ಇರ್ತಕ್ಕಂಥದ್ದು ಎಲ್ಲಿ, ಬನ್ನಿ ನೋಡೋಣ. ಇದು ಖಾಲಿ ಇರ್ತಕ್ಕಂಥದ್ದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯ ಯಾದಗಿರಿ. ಇಲ್ಲಿ ಖಾಲಿ ಇರ್ತಕ್ಕಂತಹ ಒಂದು ಹುದ್ದೆಗಳಿವು.
ಇದರ ಆದೇಶ ನೋಡ್ರಿ, 5/1/2024 ಜನವರಿ 5ನೇ ತಾರೀಕು ಆದೇಶ ಆಗಿರ್ತಕ್ಕಂಥದ್ದು. ಇಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳನ್ನು ತುಂಬಲಿಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಲು ಪ್ರಾರಂಭ. ದಿನಾಂಕ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಬೇಕು. 16/1/2024ರಿಂದ ಪ್ರಾರಂಭ ಆಗಿದೆ. ಆ ಅರ್ಜಿಯ ಕೊನೆಯ ದಿನಾಂಕ 15/2/2024. ಕೇವಲ ಇನ್ನು 6 ದಿನಗಳ ಕಾಲ ಮಾತ್ರ ಬಾಕಿ ಇದೆ. ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸೋದ್ರ ಕಡೆಗೆ ನೋಡಬೇಕು. ಇದಕ್ಕೆ ಶುಲ್ಕ ಪಾವತಿಸಲಿಕ್ಕೆ 16/12/2024 ಕೊನೆಯ ಡೇಟ್ ಇರ್ತಕ್ಕಂಥದ್ದು. ಅರ್ಜಿಯನ್ನು ಹಾಕೋದು ಹೇಗೆ ನೋಡಿರಿ. ಅರ್ಜಿಯನ್ನು ಹಾಕೋದಕ್ಕೆ ಇಲ್ಲಿ ಒಂದು ನ್ಯಾಯಾಲಯದ ಒಂದು ವೆಬ್ಸೈಟ್ನ ಆ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ. ಈ ವೆಬ್ಸೈಟ್ನ ಅಡ್ರೆಸ್ನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸಾಧ್ಯವಾದರೆ ನೀವು ಅಲ್ಲೇ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಸಲ್ಲಿಸ್ಬೋದು. ಸಾಧ್ಯ ನಿಮ್ಮ ಮೊಬೈಲಲ್ಲಿ ಒಳ್ಳೆ ಆಪ್ಷನ್ ಇತ್ತು ಅಂತಂದರೆ, ಒಳ್ಳೆ ಮೊಬೈಲ್ ಇದೆ ಅಂದರೆ ಅದರಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನಾನು ತೋರಿಸ್ತಾ ಹೋಗ್ತೇನೆ ನಿಮಗೆ ಅರ್ಜಿಯನ್ನು ಯಾವ ರೀತಿ ಹಾಕಬೇಕು ಅಂತ. ಅರ್ಜಿ ಹಾಕೋದಕ್ಕೂ ಮುಂಚೆ ಸ್ವಲ್ಪ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಇಲ್ಲಿ ಆನ್ಲೈನ್ ಮೂಲಕ ಹೊರತುಪಡಿಸಿ ಬೇರೆ ಯಾವುದೇ ಅಂಚೆ ಮೂಲಕ ಅಥವಾ ಡೈರೆಕ್ಟಾಗಿ ಕೊಡ್ತಕ್ಕಂಥ ಅರ್ಜಿಯನ್ನು ಪರಿಗಣಿಸೋದಿಲ್ಲ. ಹುದ್ದೆಗಳ ಮಾಹಿತಿಯನ್ನು ನೋಡಿದ್ದೀವಿ. ನೋಡಿರಿ, ವಿದ್ಯಾರ್ಹತೆಯನ್ನು ಕೇಳಿದ್ದಾರೆ. ಅರ್ಜಿಗಳನ್ನು ಭರ್ತಿ ಮಾಡಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕರ್ನಾಟಕ ಸರ್ಕಾರದ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ನಡೆಸುವ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ SSLC ಅಥವಾ ಅದಕ್ಕೆ ಈಕ್ವಲ್ ಇರ್ತಕ್ಕಂತಹ ಇದು ಇದ್ದರೆ ಸಾಕು, ಪರೀಕ್ಷೆ ಪಾಸಾಗಿದ್ದರೆ. ಲಘು ವಾಹನ ಚಾಲನಾ ಪರವಾನಗಿ ಪತ್ರ DL ಐಚ್ಛಿಕವಾಗಿರ್ತದೆ, ಅವ್ರಿಗೆ ಇರ್ಬೋದು ಅಥವಾ ಇಲ್ದಲೇ ಇರ್ಬೋದು, ಆಪ್ಷನ್, ಇದನ್ನೇನು ಕಡ್ಡಾಯ ಮಾಡಿಲ್ಲ. ಇನ್ನು ವಿಶೇಷ ಸೂಚನೆ ಏನಪ್ಪ ಅಂತಂದರೆ, 10ನೇ ತರಗತಿಯ ಅಂಕಗಳು ಶ್ರೇಣಿಯಲ್ಲಿ ಅಥವಾ ಗ್ರೇಡ್ನಲ್ಲಿದ್ದರೆ ಅದನ್ನು ಸಂಬಂಧಪಟ್ಟ ಶಾಲಾ ಮುಖ್ಯಸ್ಥರಿಂದ ಅಂಕಗಳಾಗಿ ಪರಿವರ್ತಿಸಬೇಕು. ಈಗೆಲ್ಲ ಅಂಕಗಳಾಗಿ ಬಂದಿರ್ತದೆ. SSLC marks ಕಾರ್ಡಲ್ಲಿ ಗ್ರೇಡ್ ಇರಲ್ಲ, 9th ತನಕ ಮಾತ್ರ ಗ್ರೇಡ್ ಇರ್ತದೆ. ಅಕಸ್ಮಾತ್ ಗ್ರೇಡ್ ಇದ್ರೂ ಅಂಕಗಳನ್ನಾಗಿ ಪರಿವರ್ತಿಸಿ ಅದನ್ನು ಅರ್ಜಿಯಲ್ಲಿ ನಮೂದಿಸಬೇಕಾಗ್ತದೆ. ಶೇಕಡಾದಲ್ಲಿ ಎಷ್ಟು ಶೇಕಡ ಬಂದಿದೆ ಅನ್ನೋದನ್ನು ನಮೂದಿಸಬೇಕು. ಅಕಸ್ಮಾತ್ ಏನಾದ್ರು ಶೇಕಡಾವಾರು ಅಂಕಗಳನ್ನು ನಮೂದಿಸದೇ ಇದ್ದರೆ ಅಭ್ಯರ್ಥಿಗಳು ನಮೂದಿಸಿದ ಅಂಕಗಳನ್ನೇ ಅಂತಿಮ ಅಂಕಗಳೆಂದು ಪರಿಗಣಿಸಲಾಗುವುದು. ಹಾಗಾಗಿ ಪರ್ಸೆಂಟೇಜನ್ನು ಕಂಡುಹಿಡಿದು ಅದನ್ನು ಹಾಕಬೇಕಾಗ್ತದೆ. ಆಯ್ಕೆಯ ವಿಧಾನವನ್ನು ನೋಡೋಣ. ನೋಡ್ರಿ, ಇಲ್ಲಿ ನೇರ ನೇಮಕಾತಿಯ ಮೂಲಕ ಆಯ್ಕೆ ಮಾಡಲಾಗುವುದು. ಯಾವುದೇ ರೀತಿಯ ಪರೀಕ್ಷೆ ಇಲ್ಲ, ನೇರ ನೇಮಕಾತಿಯಲ್ಲಿ ಆಯ್ಕೆ ಮಾಡಲಾಗ್ತದೆ. ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿರುವ ಒಟ್ಟು ಶೇಕಡಾವಾರು ಅಂಕಗಳ ಆಧಾರದ ಮೇಲೆ 1ರಿಂದ 10 ಅಭ್ಯರ್ಥಿಗಳಂತೆ 1:10 ಅನುಪಾತದಲ್ಲಿ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳನ್ನು ಪ್ರಕಟಿಸಿರುವ ಹುದ್ದೆಗಳಿಗೆ ಅನುಗುಣವಾಗಿ ಸಂದರ್ಶನಕ್ಕೆ ಕರೆಯಲಾಗುವುದು. ನೋಡ್ರಿ, 21 ಹುದ್ದೆ ಇದೆ ಅಂತಂದರೆ ಇಂಟು 10ರ ಅನುಪಾತ 210 ಜನರನ್ನ ಸಂದರ್ಶನಕ್ಕೆ ಕರೀತಾರೆ. ಆ ಸಂದರ್ಶನದಲ್ಲಿ ನೀವು ಗಳಿಸುವ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಪ್ರಶ್ನೆ ಕೇಳ್ತಾರೆ ಸಂದರ್ಶನದಲ್ಲಿ, ಯಾವ ರೀತಿ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಆ ಕೆಲಸಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ನಿಮ್ಮ ಅನುಭವ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲದನ್ನೂ ಸಹ ಕೇಳ್ತಾರೆ. ಅಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟರೆ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಸಂದರ್ಶನಕ್ಕೆ 10 ಅಂಕಗಳಿರ್ತವೆ.
ನೋಡಿರಿ, ವಯೋಮಿತಿಯನ್ನು ಕೇಳಿದರೆ ಕನಿಷ್ಠ 18 ವರ್ಷ ಪೂರ್ತಿಯಾಗಿರಬೇಕು. ಸಾಮಾನ್ಯ ವರ್ಗದವರಿಗೆ 35 ವರ್ಷ, ಪ್ರವರ್ಗ 2A, 2B, 3A, 3Bಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಪ್ರವರ್ಗ 1ಕ್ಕೆ 40 ವರ್ಷಗಳಷ್ಟು ಕಾಲಾವಕಾಶ ನಿಮಗೆ ಅಷ್ಟುವರೆಗೆ ಏಜ್ ಇದೆ. ವಯೋಮಿತಿ ಸಡಿಲಿಕೆಯನ್ನು ಪ್ರಕಾರ ನೇಮಕಾತಿ ನಿಯಮ 1977ರ ಪ್ರಕಾರ ಗರಿಷ್ಠ ವಯೋಮಿತಿಯನ್ನು ಕೆಳಗೆ ತಿಳಿಸಿರುವಷ್ಟರ ಮಟ್ಟಿಗೆ ಹೆಚ್ಚಿಸಲಾಗ್ತಕ್ಕಂಥದ್ದು ಅಂತ ಕೊಟ್ಟಿದ್ದಾರೆ. ಮಾಜಿ ಸೈನಿಕರಿಗೆ ಅವರು ಎಷ್ಟು ವರ್ಷ ಸೇವೆ ಸಲ್ಲಿಸಿರ್ತಾರೋ ಅದರ ಮೇಲೆ ಸೇವೆ ಸಲ್ಲಿಸಿರುವಷ್ಟು ವರ್ಷಗಳಿಗೆ 3 ವರ್ಷಗಳನ್ನು ಸೇರಿಸಿದರೆ ಎಷ್ಟು ವರ್ಷಗಳಾಗುವುದು ಅಷ್ಟು ವರ್ಷ ಸಡಿಲಿಕೆ ಇರ್ತದೆ. ಇನ್ನು ವಿಧವೆಯರು, ಜೀತ ಕಾರ್ಮಿಕರು, ಅಂಗವಿಕಲರು ಇವರು ಆ ಪತ್ರಗಳನ್ನು ಹೊಂದಿದ್ದಲ್ಲಿ ಗರಿಷ್ಠ 10 ವರ್ಷಗಳ ಸಡಿಲಿಕೆ ನೀಡಲಾಗುವುದು. ನೋಡಿರಿ, 35 ವರ್ಷ ಇದ್ದರೆ ಅಲ್ಲಿ 45 ವರ್ಷ ತನಕ ಕೊಡ್ತಕ್ಕಂಥ ಇದಿದೆ, ಅವಕಾಶ ಇದೆ. ಆಮೇಲೆ ಇಲ್ಲಿ ರಾಜ್ಯ ಅಧಿನಿಯಮ, ಕೇಂದ್ರ ಸರ್ಕಾರದ ಸ್ವಾಮ್ಯ ಅಥವಾ ನಿಯಂತ್ರಣದಲ್ಲಿರುವ ನಿಗಮದಲ್ಲಿ ಹುದ್ದೆ ಹೊಂದಿರುವ ಹಿಂದೆ ಹೊಂದಿದ್ದಲ್ಲಿ ಗರಿಷ್ಠ ವಯೋಮಿತಿಯನ್ನು ಅವರು ಎಷ್ಟು ವರ್ಷಗಳ ಅವಧಿಗೆ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿರುವರೋ, ಹಿಂದೆ ಸಲ್ಲಿಸಿದರೋ ಅಷ್ಟು ವರ್ಷಗಳ ಅವಧಿಯ ಎರಡರಲ್ಲಿ ಯಾವುದು ಕಡಿಮೆ ಅಷ್ಟು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗುವುದು. ಇದು ನಿಯಮದ ಪ್ರಕಾರ ನೀಡ್ತಾರೆ. ಮತ್ತು ಇದು ಸಹ ಕರ್ನಾಟಕ ಭಾರತ ಜನಗಣತಿ ಸಂಸ್ಥೆಯಲ್ಲಿ ಕೆಲಸ ಮಾಡಿದರೆ, NCCನಲ್ಲಿ ಕೆಲಸ ಮಾಡಿದರೆ, ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರೋ ಅಷ್ಟು ವರ್ಷಗಳು NCCನಲ್ಲಿರ್ತಕ್ಕಂಥದ್ದಕ್ಕೆ ಅಷ್ಟು ವರ್ಷಗಳನ್ನು ಸಡಿಲಿಕೆ ಮಾಡ್ತಾರೆ. ರಾಜ್ಯ ಸರ್ಕಾರದಿಂದ ಗ್ರಾಮೀಣ ಉದ್ಯಮೀಕರಣ ಯೋಜನೆಯಲ್ಲಿ ನೇಮಕಗೊಂಡು ಗ್ರಾಮ ಸಮೂಹ ಪರಿಶೀಲಕರಾಗಿ ಕೆಲಸ ಮಾಡಿದರೆ, ಹಿಂದೆ ಮಾಡಿದರೆ ಅವರಿಗೆ ಅಷ್ಟು ವರ್ಷಗಳನ್ನು ಸಡಿಲಿಕೆ ಕೊಡ್ತಾರೆ. ನೋಡಿರಿ, ಅರ್ಜಿ ಶುಲ್ಕವನ್ನು ನೋಡೋಣ. ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ, ಪ್ರವರ್ಗ 2A, 2B, 3A, 2Bಗೆ 100 ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಮತ್ತು ಅಂಗವಿಕಲರ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಪಾವತಿ ಆಗಬೇಕಾದಂತಹ ಅವಶ್ಯಕತೆ ಇಲ್ಲ. ನೋಡಿ, ಶುಲ್ಕವನ್ನು ಎಲ್ಲಿ ಪಾವತಿ ಮಾಡಬೇಕಪ್ಪ ಅಂತಂದರೆ ಈ ವೆಬ್ಸೈಟ್ ವಿಳಾಸದಲ್ಲಿ ಅಲ್ಲಿ ಸ್ಟೇಟ್ ಬ್ಯಾಂಕ್ ಕಲೆಕ್ಟ್ ಮೂಲಕ ಆನ್ಲೈನ್ ಪೇಮೆಂಟನ್ನು ಮಾಡ್ಬೋದು. ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು, ನಿಮ್ಮ UPI, PhonePe through ಕೂಡ ಅಲ್ಲಿ ಪಾವತಿಯನ್ನು ಮಾಡಬಹುದು. ಈ ಮೇಲಿನ ವಿಧಾನವನ್ನು ಹೊರತುಪಡಿಸಿ ಯಾವುದೇ DD, challan, postal order ಯಾವುದನ್ನು ಮನಿ ಆರ್ಡರ್ನ ಸ್ವೀಕರಿಸಲು ಸಾಧ್ಯ ಇಲ್ಲ. ನಿಗದಿತ ಶುಲ್ಕ ಪಾವತಿಸದ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಯಾರಿಗೆ ಎಷ್ಟು ಶುಲ್ಕ ನಿಗದಿ ಮಾಡಿದರೆ ಅಷ್ಟು ಶುಲ್ಕವನ್ನು ಪಾವತಿ ಮಾಡಬೇಕು. ಅಭ್ಯರ್ಥಿಗಳು ಒಂದು ವೇಳೆ ಅರ್ಜಿಯನ್ನು ಸಂಖ್ಯೆಯನ್ನು ತಪ್ಪಾಗಿ ಹೊಂದಿಕೆಯಾಗದಂತೆ ನಮೂದಿಸಿದಲ್ಲಿ, ಯಾವುದೇ ಕಾರಣಕ್ಕೂ ಶುಲ್ಕ ಪಾವತಿ ಆಗದಿದ್ದಲ್ಲಿ ನೇಮಕಾತಿ ಪ್ರಾಧಿಕಾರ ಹೊಣೆಯಾಗಿರುವುದಿಲ್ಲ. ಹಾಗಾಗಿ ಆದಷ್ಟು ಬೇಗ ಲಾಸ್ಟ್ ಡೇಟ್ ಒಳಗಡೆನೆ ನೀವು ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಭರ್ತಿ ಮಾಡುವ ಮೊದಲು ಕೆಳಕಂಡ ಸೂಚನೆಗಳನ್ನು ಕಡ್ಡಾಯವಾಗಿ ತಿಳಿದುಕೊಳ್ಬೇಕು. ಸೊ ಇಲ್ಲಿ ರಾತ್ರಿ 15ನೇ ತಾರೀಕು ಲಾಸ್ಟ್ ಡೇಟು, ರಾತ್ರಿ 12 ಗಂಟೆವರೆಗೆ ಮಾತ್ರ ಕಾಲಾವಕಾಶ ಇರ್ತದೆ. ಅರ್ಜಿಯಲ್ಲಿ ಸರಿಯಾದ ಮಾಹಿತಿಯನ್ನು ನೀಡದೇ ಇರುವ ಅಪೂರ್ಣ ಮಾಹಿತಿ ಇದ್ದರೆ ಅರ್ಜಿಯನ್ನು ತಿರಸ್ಕರಿಸಲಾಗುವುದು. ಅಭ್ಯರ್ಥಿಗಳು ತಮ್ಮ ಮೊಬೈಲ್ ಸಂಖ್ಯೆಯನ್ನು ಕಡ್ಡಾಯವಾಗಿ ನಮೂದಿಸುವುದು, ಇಮೇಲ್ IDಯನ್ನು ಹೊಂದಿದಲ್ಲಿ ನಮೂದಿಸುವುದು. ಯಾಕೆ ಅಂದರೆ ನಿಮಗೆ ಇದು ಈ ಒಂದು ಆಯ್ಕೆಯ ವಿಧಾನಕ್ಕೆ ಸಂದರ್ಶನಕ್ಕೆ ಬರೋದಕ್ಕೆ ಕಳಿಸೋದು ಏನಪ್ಪ ಅಂದರೆ SMS ಕಳಿಸ್ತಾರೆ. ನಿಮ್ಮ ಇದು ಮೊಬೈಲ್ ಚಾರ್ಜಲ್ಲಿರಬೇಕು, ರಿಚಾರ್ಜ್ ಮಾಡಿಸಿರಬೇಕು. ರಿಚಾರ್ಜ್ ಮಾಡಿಸ್ತಾರೆ, ಮೆಸೇಜ್ ಬರಲಿಲ್ಲ ಅಂತಂದರೆ ಅವಕಾಶ ಕಳ್ಕೊತೀರಿ. ಅಥವಾ ಇಮೇಲ್ ಇದ್ದರೆ ಇಮೇಲ್ಗೆ ಕಳಿಸ್ತಾರೆ. ಸಂದೇಶ ತಲುಪದಿದ್ದಲ್ಲಿ ನೇಮಕಾತಿ ಪ್ರಾಧಿಕಾರ ಹೊಣೆಯಾಗುವುದಿಲ್ಲ. ನೀವೇನಾದ್ರು ರಿಚಾರ್ಜ್ ಮಾಡಿಸಿಲ್ಲ, ಅವತ್ತು ಡೇಟ್ ಮುಗಿದೋಗಿದೆ, ಅವರು ಅವತ್ತೇ ಏನಾದ್ರು ಮೆಸೇಜ್ ಕಳಿಸಿದ್ರು ಅಂದರೆ ನಿಮಗೆ ಮೆಸೇಜ್ ತಲುಪೋದೇ ಇಲ್ಲ. ಹಾಗಾಗಿ ಆದಷ್ಟು ಮೊಬೈಲನ್ನು ರಿಚಾರ್ಜ್ ಮಾಡಿಸಿಟ್ಕೊಳ್ರಿ. ಆಮೇಲೆ SMS ಮೂಲಕ ನಿಮಗೆ ಇಮೇಲ್ ಮುಖಾಂತರ ಮಾತ್ರ ನೀಡಲಾಗುವುದು. ಯಾವುದೇ ಪತ್ರ ವ್ಯವಹಾರಕ್ಕೆ ಅವಕಾಶ ಇಲ್ಲ. ಅವರೂ ಪತ್ರ ಕಳಿಸಲ್ಲ, ನಿಮ್ಮ ಪತ್ರನೂ ತಗೊಳಲ್ಲ. ಹಾಗಾಗಿ ನೇರವಾಗಿ SMS ಮೂಲಕ ನಿಮಗೆ ಕಳಿಸ್ತಾರೆ. ಅಭ್ಯರ್ಥಿಯು ಭಾವಚಿತ್ರ ಮತ್ತು ಸಹಿಯನ್ನು ಸ್ಕ್ಯಾನ್ ಅಪ್ಲೋಡ್ ಮಾಡಲು ಈ ಕೆಳಗಿನ ಸೂಚನೆ ಪಾಲಿಸತಕ್ಕದ್ದು. ನೋಡಿರಿ, ಭಾವಚಿತ್ರ 5 ಸೆಂಟಿಮೀಟರ್ ಇಂಟು 3.6 ಸೆಂಟಿಮೀಟರ್ ಅಗಲ ಇರಬೇಕು, 50 KB ಅಳತೆ ಮೀರಬಾರದು, JPG ನಮೂನೆಯಲ್ಲಿ ಇರಬೇಕು, ಭಾವಚಿತ್ರದ ಮೇಲೆ ಸಹಿಯನ್ನು ಮಾಡಿರಬಾರದು, ಮಾಡೋಂಗಿಲ್ಲ. ಕ್ಲಿಯರ್ ಆಗಿರ್ತಕ್ಕಂತಹ ಫೋಟೋವನ್ನು ಕಳಿಸ್ಬೇಕು. ಕಪ್ಪು ನೀಲಿ ಬಣ್ಣದ ಬಾಲ್ ಪಾಯಿಂಟ್ ಪೆನ್ನಲ್ಲಿ ಬಿಳಿ ಹಾಳೆಯ ಮೇಲೆ ಸಹಿ ಮಾಡಿದ, ನೋಡಿರಿ, 2.5 ಸೆಂಟಿಮೀಟರ್ ಉದ್ದ ಇರಬೇಕು, 7.5 ಸೆಂಟಿಮೀಟರ್ ಅಗಲ ಇರಬೇಕು. ಅಂತಹ ಸಹಿ 26 KBಗಿಂತ ಕಡಿಮೆ ಅಳತೆ ಇರತಕ್ಕಂಥದ್ದು JPG ನಮೂನೆಯಲ್ಲೇ ಕಳಿಸ್ಕೊಡ್ಬೇಕು. ನೋಡಿರಿ, ಇವೆಲ್ಲ ಭಾಳ ಇಂಪಾರ್ಟೆಂಟು. ಈ JPG ಬಿಟ್ಟು ಬೇರೆ ಯಾವ್ದಾದ್ರು PNGನಲ್ಲಿ ಕಳಿಸಿದ್ರೆ ಅದು ತಗೊಳೋದಿಲ್ಲ, ಅಕ್ಸೆಪ್ಟ್ ಮಾಡೋದಿಲ್ಲ. ಸೈಜು ಅದೇ ಥರ ಇರಬೇಕು. ನೀವು ಸೈಬರ್ ಸೆಂಟ್ರಿಗೆ ಹೋದಾಗ ಅವನು ನಡೀತದೆ ಬಿಡ್ರಿ ಅಂತ ಹಾಕಿದ ಅಂದರೆ ಸಮಸ್ಯೆ ಆಗ್ತದೆ. ಕರೆಕ್ಟಾಗಿ ಅದನ್ನು ನೋಡಿ ಹಾಕಿಸ್ರಿ. ಅಭ್ಯರ್ಥಿಗಳು ಆನ್ಲೈನಲ್ಲಿ ಕೋರಲಾದ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿ ನಿಗದಿತ ಶುಲ್ಕ ಪಾವತಿಸಲು ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಕ್ರಮ ಕೈಗೊಳ್ಳಲಾಗುವುದು. ಈ ಒಂದು ಅರ್ಜಿ ಶುಲ್ಕವನ್ನು ತುಂಬಿದ ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಂಡು ನೇಮಕಾತಿ ಪ್ರಕ್ರಿಯೆ ಮುಗಿಯುವವರೆಗೂ ತಮ್ಮ ಹತ್ರ ಇಟ್ಕೊಳ್ಬೇಕು, ಕಳ್ಕೊಳ್ಳೋ ಹಾಗಿಲ್ಲ. ಕೊನೆಯ ಗಳಿಗೆಯಲ್ಲಿ ಸರ್ವರ್ ಡೌನ್ ಆಗುವ ಸಾಧ್ಯತೆ ಇರುವುದರಿಂದ ಕೊನೆಯ ದಿನಾಂಕದವರೆಗೆ ಕಾಯದೆ ಮುಂಚಿತವಾಗಿ ಅರ್ಜಿ ಸಲ್ಲಿಸ್ರಿ ಅಂತ ಹೇಳಿದ್ದಾರೆ. ಸೇವಾನಿರತ ಅಭ್ಯರ್ಥಿಗಳು ಸಂಬಂಧಪಟ್ಟ ಪ್ರಾಧಿಕಾರದಿಂದ ನಿರಪೇಕ್ಷಣಾ ಪ್ರಮಾಣ ಪತ್ರವನ್ನು ಪಡೆದುಕೊಂಡು, ಅಂದರೆ ಡ್ಯೂಟಿಲಿ ಯಾರು ಇರೋರು ಅಪ್ಲೈ ಮಾಡ್ತಾ ಇದ್ದರೆ ಅವರು ತಮ್ಮ ಡ್ಯೂಟಿಯಿಂದ ಒಂದು ಪತ್ರವನ್ನು ನಿರಪೇಕ್ಷಣಾ ಪತ್ರವನ್ನು ತರಬೇಕಾಗತ್ತೆ. ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಹೊರತುಪಡಿಸಿ ಇತರ ಯಾವುದೇ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ. ಸೊ ಇನ್ನು ಇತರೆ ಸೂಚನೆಗಳು ಬಹಳಷ್ಟಿದ್ದಾವೆ. ಇವುಗಳನ್ನು ಹೇಳ್ತಾ ಹೋದರೆ ವಿಡಿಯೋ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನಿಮಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಈ ಒಂದು ವೆಬ್ಸೈಟ್ಗೆ ಹೋಗಬೇಕು. Yadagiri courts government in notice ಈ ವೆಬ್ಸೈಟ್ಗೆ ಹೋದಾಗ ಇಲ್ಲಿ ನಿಮಗೆ ನೋಡಿರಿ, ಈ ವೆಬ್ಸೈಟ್ ಇರ್ತದೆ. ಈ ವೆಬ್ಸೈಟ್ನಲ್ಲಿ ಇಲ್ಲಿ ನೋಟಿಸ್ ಅಂತ ಇರ್ತದೆ. ನೋಟಿಸಲ್ಲಿ ರಿಕ್ರೂಟ್ಮೆಂಟ್ಸ್ ಅಂತ ಬರಬೇಕು. ಈ ರಿಕ್ರೂಟ್ಮೆಂಟ್ಸನ್ನು ಕ್ಲಿಕ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನಿಮಗೆ ಡೀಟೇಲ್ಸ್ ಬೇಕು ಅಂತಂದರೆ ಇಲ್ಲಿ ನೋಡಿರಿ, ಆನ್ಲೈನಲ್ಲಿ ಇಲ್ಲಿರ್ತಕ್ಕಂತಹ ಹುದ್ದೆನೇ ಬೇರೆ, ಇಲ್ಲಿರ್ತಕ್ಕಂತಹ ಹುದ್ದೆನೇ ಬೇರೆ, ಎರಡಕ್ಕೂ ಬೇರೆ ಬೇರೆ ಅರ್ಜಿಗಳನ್ನು ಸಲ್ಲಿಸಬೇಕು.
ಇಲ್ಲಿರೋದು ಬೆರಳಚ್ಚುಗಾರರದು. ಇಲ್ಲಿರೋದು ಈ POEN post ಇರ್ತಕ್ಕಂಥದ್ದು ನೋಡ್ರಿ, ತೋರಿಸ್ತೇನೆ ನಾನು. ಈ POEN post ಇರ್ತಕ್ಕಂಥದ್ದು ಕೇವಲ 3 ಪೋಸ್ಟ್ ಏನೋ ಇದೆ ಅಷ್ಟೇ ಅದು. ನೋಡ್ರಿ, ಇದು 3 ಪೋಸ್ಟ್ ಮಾತ್ರ ಇರ್ತಕ್ಕಂಥದ್ದು ಮೊದಲಿಗೆ ಇರ್ತಕ್ಕಂಥದ್ದು. ಎರಡನೇದ್ರಲ್ಲಿ ಇರ್ತಕ್ಕಂಥದ್ದು ಮಾತ್ರ 21 ಪೋಸ್ಟ್ಗಳಿರ್ತಕ್ಕಂಥದ್ದು. ಹಾಗಾಗಿ ನೋಡಿ ಕರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಎಲ್ಲಿ ಅರ್ಜಿ ಸಲ್ಲಿಸಬೇಕಪ್ಪ ಅಂದರೆ ನೋಡ್ರಿ, ಇಲ್ಲಿ "Click here to apply online" ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದರೆ ಇದು ಬೇರೆ ಒಂದು ಪೇಜಿಗೆ ಕರ್ಕೊಂಡು ಹೋಗ್ತದೆ. ಓಕೆ ಕೊಟ್ಟರೆ ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ನಲ್ಲಿ ಇಲ್ಲಿ ನೋಡ್ರಿ, ಆನ್ಲೈನ್ ಅಪ್ಲಿಕೇಶನ್ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡೋದಕ್ಕೂ ಮುಂಚೆ ಇಲ್ಲಿ ನೀವು ಡೀಟೇಲ್ಸನ್ನು ಓದ್ಕೋಬೇಕು, ಏನೇನೆಲ್ಲ ಇದೆ, ಕೆಟಗರಿ ಯಾವುದಿದೆ, ಏನು ಅಂತೇಳಿ. ಸೊ ಡೀಟೇಲ್ಸನ್ನು ಓದ್ಕೊಂಡ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಬಂದು ಆನ್ಲೈನ್ ಅಪ್ಲಿಕೇಶನನ್ನು ಕ್ಲಿಕ್ ಮಾಡಬೇಕು. Yes, before clicking online application button, ready with the digital scanned colour passport photo, signature photographs in JPG format and read instructions carefully. ನೋಡಿರಿ, ಇದನ್ನು ಈ ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡೋದಕ್ಕೂ ಮುಂಚೆ ಫೋಟೋ, ಸೈನು ಎಲ್ಲ ರೆಡಿ ಇರಬೇಕು. ಇಲ್ಲಿ ಕೊಟ್ಟಿದ್ದಾರೆ ಫೋಟೋ ಸೈನ್ದು ಹೆಂಗಿದೆ ಅಂತೇಳಿ. ಸೊ ಆ ಫೋಟೋ ಸೈನ್ದು ಎಷ್ಟೆಷ್ಟು ಸೈಜ್ ಇದೆ, ಇದೆಲ್ಲ ಓದ್ಕೊಂಡು ಆಮೇಲೆ ನೀವು ಆನ್ಲೈನ್ ಅಪ್ಲಿಕೇಶನ್ನ ಕ್ಲಿಕ್ ಮಾಡಿದರೆ, ಓಕೆ ಕೊಟ್ಟರೆ ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಅಪ್ಲಿಕೇಶನ್ ಓಪನ್ ಆದಾಗ ಇಲ್ಲಿ ನೀವು ಇದನ್ನು ಓಪನ್ ಮಾಡಿಬಿಟ್ಟು ಇಲ್ಲೊಂದು ಚೆಕ್ ಬಾಕ್ಸ್ ಇದೆ. ಈ ಬಾಕ್ಸನ್ನು ಕ್ಲಿಕ್ ಮಾಡಿದರೆ ಅಪ್ಲೈ ಅಂತ ಬರುತ್ತೆ. ನೋಡಿರಿ, ಅಪ್ಲೈ ಅಂತ ಬಂದು ಕ್ಲಿಕ್ ಮಾಡಿದರೆ ಇಲ್ಲಿ ಈ ಪೇಜ್ ಓಪನ್ ಆಗ್ತದೆ. POEN post 15-2-2024ಕ್ಕೆ. ಇಲ್ಲಿರೋದು ಮೂರು ಪೋಸ್ಟ್ದು ನಾನು ತೋರಿಸ್ತಾ ಇರೋದು. ಎರಡನೇ ಬಾಕ್ಸಿಗೆ, ಇದರಲ್ಲಿ ಎರಡನೇ ಬಾಕ್ಸಿಗೆ ಹೋದರೆ ಮಾತ್ರ 21 ಪೋಸ್ಟ್ ಇರೋದು ಸಿಗುತ್ತೆ. ಹಾಗಾಗಿ ನೋಡಿ ಅಪ್ಲೈ ಮಾಡ್ಬೇಕು ನೀವು. ಎಲ್ಲದಕ್ಕೂ ಸಪ್ರೇಟ್ ಆನ್ಲೈನ್ ಅಪ್ಲಿಕೇಶನ್ ಇರುತ್ತೆ. ಈಗ ಇಲ್ಲಿ ನೇಮಿಂದ name of the applicant in full name ಅಂತ ಇದೆ. ಫುಲ್ ಕ್ಯಾಪಿಟಲ್ ಲೆಟರ್ಸಲ್ಲಿ ಇದನ್ನು ಫಿಲ್ ಮಾಡಬೇಕು. ಸೊ ಇಲ್ಲಿ ಏನು ನಿಮ್ಮ ಹೆಸರು ಏನಿದೆಯೋ ಅದನ್ನು ನೀವು ಫಿಲ್ ಮಾಡಬೇಕು. ನೋಡಿರಿ, ಈ ಥರ ಹೆಸರನ್ನು ಫಿಲ್ ಮಾಡಬೇಕು. ಇದು ಸ್ಮಾಲ್ ಲೆಟ್ರಲ್ಲಿ ಬೇಡ, ಕ್ಯಾಪಿಟಲ್ ಲೆಟರ್ಸಲ್ಲೇ ಫಿಲ್ ಮಾಡಿರಿ. ಯಾವಾಗಲೂ ಸಹ ತಪ್ಪಿಲ್ಲದಂತೆ ನಿಮ್ಮ ಹೆಸರನ್ನು ಫಿಲ್ ಮಾಡಬೇಕು. ಆನಂತರ ನೇಮ್ ಆಫ್ the father ಅಂತ ಇರುತ್ತೆ. ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ, ಫಾದರ್ ಹೆಸರ, ಮದರ್ ಹೆಸರ ಅಂತೇಳಿ. ನಿಮಗೆ ಯಾವ ಎರಡರಲ್ಲಿ ಯಾವ ಹೆಸರು ಹಾಕಿದ್ರೂ ನಡೀತದೆ. ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತೀರೋ ಅವರ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ಅದಾದ ನಂತರ ನೀವು ಮೇಲಾ, ಫೀಮೇಲಾ, ಟ್ರಾನ್ಸ್ಜೆಂಡರಾ ಕೇಳಿದೆ, ಅದನ್ನು ಕ್ಲಿಕ್ ಮಾಡಿರಿ. ಮೇಲಿದ್ದರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲು, ಇದನ್ನು ಕ್ಲಿಕ್ ಮಾಡಿರಿ. ಡೇಟ್ ಆಫ್ ಬರ್ತ್ ಹಾಕ್ಬೇಕಾದ್ರೆ ಇಲ್ಲಿ ಡೇಟನ್ನು ಕ್ಲಿಕ್ ಮಾಡಿರಿ. ನಿಮ್ಮ ಡೇಟ್ ಯಾವ್ದು ಬರ್ತದೋ ಆ ಡೇಟನ್ನು ಸೆಲೆಕ್ಟ್ ಮಾಡಿರಿ. ಮಂತನ್ನು ಕ್ಲಿಕ್ ಮಾಡಿದಾಗ ಮಂತ್ ಬರ್ತದೆ, ಯಾವ ಮಂತು ಆ ಮಂತನ್ನು ಕ್ಲಿಕ್ ಮಾಡಿರಿ. ಇಯರ್ ಇರ್ತದೆ, ನಿಮಗೆ ಡೇಟ್ ಆಫ್ ಬರ್ತನ ಇಯರ್ ಯಾವ್ದು ಇರ್ತದೋ ಆ ಇಯರನ್ನು ಕ್ಲಿಕ್ ಮಾಡಿರಿ. So age as on date of the notification 15, ಇಲ್ಲಿ ಯಾವ ಡೇಟಿಗೆ ಆಗಿದೆಯಲ್ಲ, 5 2024 ಜನವರಿ 5ಕ್ಕೆ. ಆ ಡೇಟಿಗೆ ಎಷ್ಟು ಡೇಟ್ ಆಫ್ ಬರ್ತ್ ನಿಮ್ದು ಆಗಿದೆಯೋ ಏಜು ಇಲ್ಲಿ ಎಂಟ್ರಿ ಮಾಡಬೇಕು. ನೋಡಿರಿ, ಇಲ್ಲಿ ಡೇಟ್ ಆಫ್ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಕ್ಲಿಕ್ ಮಾಡಿದರೆ ತಾನೇ ತೊಗೊಂಬಿಡ್ತದೆ. ನಿಮ್ಮ ಏಜ್ ಎಷ್ಟು, 33 ವರ್ಷ 7 ತಿಂಗಳು 25 ದಿವಸ. ಇಲ್ಲಿ ಏನು ಡೇಟ್ ಎಂಟ್ರಿ ಮಾಡಿರ್ತೀರೋ ತಾನೇ ತಗೊಳೋದು, ನೀವೇನು ಎಂಟ್ರಿ ಮಾಡೋದೇನು ಅವಶ್ಯಕತೆ ಇಲ್ಲ. ನೆಕ್ಸ್ಟು ಸೆಲೆಕ್ಟ್ ಅಂತ ಇದೆ. ಇಲ್ಲಿ ನಿಮ್ಮ ಕೆಟಗರಿ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ಎಸ್ ಸಿನ, ಎಸ್ ಟಿನ, ಕೆಟಗರಿ 1 ಯಾವುದು ಅಂತ ನೀವು ಸೆಲೆಕ್ಟ್ ಮಾಡಬೇಕು. ನಾನು ಯಾವುದೋ ಒಂದು ಸೆಲೆಕ್ಟ್ ಮಾಡಿರ್ತೀನಿ, ಕೆಟಗರಿ 1 ಅಂತ ಬಂತು. ಈ ಕೆಟಗರಿ 1 ಇದು ನೀವು ಕೆಟಗರಿ ಸೆಲೆಕ್ಟ್ ಮಾಡಿದ ತಕ್ಷಣ ಕೆಟಗರಿ ಕ್ಲೈಮ್ಡ್ ಸರ್ಟಿಫಿಕೇಟ್ ನಂಬರ್ನ ಎಂಟ್ರಿ ಮಾಡಬೇಕಿಲ್ಲಿ. ನಿಮಗೆ ಜಾತಿ ಪ್ರಮಾಣ ಪತ್ರದಲ್ಲಿ RD number ಏನು ಕೊಟ್ಟಿರ್ತಾರೋ ಆ ಸರ್ಟಿಫಿಕೇಟ್ ನಂಬರ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಸರ್ಟಿಫಿಕೇಟ್ ಡೇಟನ್ನು ಎಂಟ್ರಿ ಮಾಡಬೇಕು. ಪಕ್ಕದಲ್ಲಿ ಕ್ಯಾಲೆಂಡರ್ನ ಕ್ಲಿಕ್ ಮಾಡಿದ್ರೆ ಆ ಡೇಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಡೇಟ್ ಬರುತ್ತೆ. ಇಲ್ಲಿ ಸರ್ಟಿಫಿಕೇಟ್ ನಂಬರ್ ಯಾವುದಿರ್ತದೋ ಅದನ್ನು ನೀವು ಎಂಟ್ರಿ ಮಾಡಬೇಕು. ಆನಂತರ ರಿಸರ್ವೇಷನ್ ರೂರಲ್ ಕೋಟಾದಲ್ಲಿ ಕೇಳ್ತಾ ಇದ್ದೀರಾ, ರೂರಲ್ ಡೇಟ್ ಆಫ್ ಸರ್ಟಿಫಿಕೇಷನ್ ಯಾವ ಡೇಟಲ್ಲಿ ನಿಮಗೆ ರೂರಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಆ ಡೇಟನ್ನು ಕ್ಲಿಕ್ ಮಾಡಿರಿ, ಇಲ್ಲಿ ಬರ್ತದೆ. Next physically challenged date of certification, ನೀವು ಆ ಫಿಸಿಕಲಿ ಚಾಲೆಂಜ್ಡ್ PH ಇದಕ್ಕೆ ಯಾವ ಸರ್ಟಿಫಿಕೇಟ್ ತಗೊಂಡಿದ್ದೀರಾ ಅದನ್ನು ಕ್ಲಿಕ್ ಮಾಡಿರಿ, ಇಲ್ಲಿ ಬರ್ತದೆ. ಇಲ್ಲಿ ಸೆಲೆಕ್ಟ್ ಡಿಸಬಿಲಿಟಿ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ಲೋ ವಿಷನ್ನ ಯಾವುದು ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟು ಕನ್ನಡ ಮೀಡಿಯಮ್ ಇದೆಯಾ, ಅದ್ರದ್ದು ಡೇಟ್ ಬರ್ತದೆ. ಅದ್ರ ಡೇಟನ್ನು ನೀವು ಇಲ್ಲಿ ಯಾವಾಗ ಇಶ್ಯೂ ಆಗಿದೆ ಅದನ್ನು ಕ್ಲಿಕ್ ಮಾಡಿರಿ. Displaced from projects date of certification, ಯಾವ್ದಾದ್ರು ಪ್ರಾಜೆಕ್ಟ್ಗಳನ್ನು ಮಾಡಿದರೆ ಅದರ ಡೇಟು. ಎಕ್ಸ್ ಸರ್ವಿಸ್ ಮೆನ್ ಇದ್ದರೆ ಅದರದ್ದು ಎಷ್ಟು ವರ್ಷ ನೀವು ವರ್ಕ್ ಮಾಡಿದ್ದೀರಿ. ಕರ್ನಾಟಕ ಸ್ಟೇಟ್ ಸೆನ್ಸಸ್ ಆರ್ಗನೈಸೇಷನ್ ವರ್ಕ್ ಮಾಡಿದರೆ ಎಷ್ಟು ವರ್ಷ ವರ್ಕ್ ಮಾಡಿದ್ದೀರಿ. ಇಲ್ಲಿ ಲೇಬರ್ ಬಾಂಡೆಡ್ ಲೇಬರಾಗಿ ವರ್ಕ್ ಮಾಡಿದರೆ ಎಷ್ಟು ವರ್ಷ ವರ್ಕ್ ಮಾಡಿದ್ದೀರಿ. ಎಲ್ಲಿವರೆಗೆ date of certification date certificate ಕೊಟ್ಟಿರ್ತಾರೆ ಅದಕ್ಕೆ ಅದರ ಡೇಟನ್ನು ಎಂಟ್ರಿ ಮಾಡಿರಿ. Whole time cadets instruction NCC ಒಳಗೆ ಎಷ್ಟು ವರ್ಷ ಕೆಲಸ ಮಾಡಿದಿರಿ ಇಲ್ಲಿ ವರ್ಷ ಎಂಟ್ರಿ ಮಾಡಿರಿ. ಇವೆಲ್ಲ ಆಪ್ಷನ್ ಇದ್ದರೆ ನಿಮ್ಮದು ಎಂಟ್ರಿ ಮಾಡಬೇಕು. ಈ ಥರ ಎಲ್ಲ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಮ್ಯಾರಿಡಾ ಅನ್ಮ್ಯಾರಿಡಾ ಆಪ್ಷನ್ ಇರುತ್ತೆ. ಮ್ಯಾರಿಡ್ ಇದ್ದರೆ ಇದನ್ನು ಕ್ಲಿಕ್ ಮಾಡಿರಿ, ಅನ್ಮ್ಯಾರಿಡ್ ಇದ್ದರೆ ಇದನ್ನು ಕ್ಲಿಕ್ ಮಾಡಿರಿ. ಅದಾದಮೇಲೆ ಇಲ್ಲಿ ಸೆಲೆಕ್ಟ್ ಬರ್ತದೆ. ವಿಡೋಯರ ಅಕಸ್ಮಾತ್ ಮ್ಯಾರಿಡ್ ಅನ್ಮ್ಯಾರಿಡ್ ಯಾವುದಕ್ಕೂ ಅಪ್ಲೈ ಆಗಲಿಲ್ಲ ಅಂದರೆ ಇಲ್ಲಿರೋದ್ರಲ್ಲಿ ಯಾವ್ದಾರು ಇರುತ್ತಾ, ಸಿಂಗಲ್ ಸ್ಪೌಸ ಏನು ಅನ್ನೋದನ್ನು ಸೆಲೆಕ್ಟ್ ಮಾಡ್ಬೇಕು ನೀವು. ಸೊ ಸೆಲೆಕ್ಟ್ ಮಾಡಿದ ನಂತರ if married mention spouse name, ನಿಮ್ಮ ಗಂಡಸರಾದರೆ ಹೆಂಡತಿ ಹೆಸರು, ಹೆಂಡತಿ ಆದರೆ ಗಂಡನ ಹೆಸರನ್ನು ಇಲ್ಲಿ ಹಾಕಬೇಕು. 5 ಕ್ಯಾರೆಕ್ಟರ್ ಅಷ್ಟೇ ಇರ್ತದೆ. ಅರ್ಧ ಹೆಸರು ಬಂದರೂ ಪರವಾಗಿಲ್ಲ, ಅರ್ಧ ಹೆಸರನ್ನು ಹಾಕಿ ಅಷ್ಟೇ. ಇಲ್ಲಿ ಮೋಸ್ಟ್ಲಿ 5 ಹೆಸರು ಇಲ್ಲಿ ಇದ್ರಲ್ಲಿ ಅಕ್ಷರ ಅಷ್ಟೇ ಟೈಪ್ ಆಗುತ್ತೆ ಅನಿಸುತ್ತೆ ನನಗೆ. ಇಲ್ಲ, ಟೈಪ್ ಆಗ್ತಾ ಇದೆ. ಮಿನಿಮಮ್ 5, ಮಿನಿಮಮ್ 5 ಅಕ್ಷರ ಇರಬೇಕು. ಮ್ಯಾಕ್ಸಿಮಮ್ ನಿಮ್ಮ ಪೂರ್ತಿ ಹೆಸರನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಇಂಡಿಯನ್ ಅಥವಾ ಅದರ್ಸ್, ಇಂಡಿಯನ್ ಸೆಲೆಕ್ಟ್ ಮಾಡಿರಿ ಅಷ್ಟೇ, ಮತ್ತೇನಿಲ್ಲ. ಸೊ ಇನ್ನು ನೆಕ್ಸ್ಟು ಪ್ರೆಸೆಂಟ್ ಅಡ್ರೆಸ್, ನಿಮ್ಮ ಮನೆಯ ಅಡ್ರೆಸ್ಸನ್ನು ಇಲ್ಲಿ ಟೈಪ್ ಮಾಡಿರಿ. ಸ್ಟೇಟ್ ಸೆಲೆಕ್ಟ್ ಮಾಡಬೇಕು, ಯಾವ ಸ್ಟೇಟು ಅಂತೇಳಿ, ಯಾವ ಡಿಸ್ಟಿಕ್ ಅಂತೇಳಿ ಸೆಲೆಕ್ಟ್ ಮಾಡಬೇಕು. ಸೊ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ತೀರಾ, ಯಾವುದೋ ಒಂದು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ತೀರಾ. ಆ ಡಿಸ್ಟಿಕ್ ಒಳಗಡೆ ತಾಲೂಕು ಬರ್ತದೆ, ತಾಲೂಕು ಒಳಗಡೆ ತಾಲೂಕನ್ನು ಸೆಲೆಕ್ಟ್ ಮಾಡ್ತೀರಾ. If not Karnataka state, Karnataka state ಅಲ್ಲದೆ ಇದ್ದರೆ ಯಾವ ಡಿಸ್ಟಿಕ್ಕು ಎಲ್ಲ ಬರೀಬೇಕು. ಅದಾದ ನಂತರ ಪರ್ಮನೆಂಟ್ ಅಡ್ರೆಸ್ಸು ಸೇಮ್, ಮೇಲ್ಗಡೆ ಏನು ಅಡ್ರೆಸ್ ಹಾಕಿರ್ತಾರೋ ಸೇಮ್ ಅಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿರಿ. ಬೇರೆ ಅಡ್ರೆಸ್ ಇದ್ದರೆ ನೋ ಅಂತ ಮಾಡಿ ಮತ್ತೊಂದು ಸಲ ಇಲ್ಲಿ ಅಡ್ರೆಸ್ಸನ್ನು ಬರೀಬೇಕು. ಎಸ್ ಅಂತ ಕೊಟ್ಟರೆ ಇದು ಯಾವುದು ಬ್ಲಾಕ್ ಆಗಿಬಿಡ್ತದೆ, ತಗೊಳೋದೇ ಇಲ್ಲ. ಯಾಕೆಂದರೆ ಇಲ್ಲಿರೋ ಅಡ್ರೆಸ್ಸೇ ಇಲ್ಲಿ ಬರುತ್ತೆ ಅಂತ ಎಸ್ ಅಂತ ಕೊಟ್ಟರೆ ಇದು ತಗೊಳಲ್ಲ. Next, please specify district and taluk if not Karnataka state. ಅಲ್ಲದೇ ಇದ್ದರೆ ಇವನ್ನೆಲ್ಲ ಎಂಟ್ರಿ ಮಾಡಬೇಕು. ಇನ್ನು ಮೊಬೈಲ್ ನಂಬರ್ ಕಂಪಲ್ಸರಿ. ನೋಡಿರಿ, ಇಲ್ಲಿ ರೆಡ್ ಇದಿದೆ ಅಂದರೆ compulsory mobile number. Landline number ಇರಲಿಲ್ಲ ಅಂದರೆ ಅವಶ್ಯಕತೆ ಇಲ್ಲ. ಇಮೇಲ್ ID ಇದ್ದರೆ ಹಾಕ್ಬೋದು. Whether applicant is in service of Union India, ಯಾವ್ದಾದ್ರು ಕೆಲಸದಲ್ಲಿ ಜಾಬಲ್ಲಿದ್ದರೆ ಎಷ್ಟು ವರ್ಷ, ಎಷ್ಟು ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀರಿ ಅದನ್ನು ಹಾಕ್ರಿ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನಾದ್ರು ಇದ್ದರೆ ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. Whether the applicant is party on civil criminal proceedings, ಯಾವ್ದಾದ್ರು ಕೋರ್ಟ್ ಕೇಸ್ ಇದ್ದರೆ ಇಲ್ಲಿ ಹಾಕಬೇಕು. ಸೊ ಇದೆಲ್ಲ ಆದಮೇಲೆ ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಪ್ರಿವ್ಯೂವನ್ನು ಕೊಡಬೇಕು. ನೀವು ತುಂಬಿರ್ತಕ್ಕಂಥದ್ದು ಪ್ರಿವ್ಯೂ ಕರೆಕ್ಟ್ ಇದೆಯಾ ಇಲ್ವಾ ಅಂತೇಳಿ ಇಲ್ಲೆಲ್ಲ ತೋರಿಸುತ್ತೆ. ಕರೆಕ್ಟಾಗಿದ್ದರೆ ತೋರಿಸುತ್ತೆ, ಕರೆಕ್ಟಾಗಿ ಇರಲಿಲ್ಲ ಅಂತಂದರೆ ಎಲ್ಲೆಲ್ಲಿ ತುಂಬಿಲ್ಲ ನೀವು ಅನ್ನೋದನ್ನು ಕರೆಕ್ಟಾಗಿ ನೋಡಿರಿ. ಇಲ್ಲಿ ಫಾದರ್ ನೇಮ್ ಎಂಟ್ರಿ ಮಾಡಿಲ್ಲ ತೋರಿಸುತ್ತೆ. ಅದು ಕರೆಕ್ಟಾಗಿ ಎಲ್ಲ ಎಂಟ್ರಿ ಮಾಡಿದ ಮೇಲೆ ಪ್ರಿವ್ಯೂ ತೋರಿಸುತ್ತೆ. ಎಲ್ಲ ಓಕೆ ಆದಮೇಲೆ ನೀವು ಇಲ್ಲಿ ಓಕೆ ಸಬ್ಮಿಟ್ ಅಂತ ಬರುತ್ತೆ, ಸಬ್ಮಿಟನ್ನು ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಪೇಮೆಂಟ್ದು ಆಪ್ಷನ್ ಬರುತ್ತೆ, ಪೇಮೆಂಟನ್ನು ನೀವು ಪೇಮೆಂಟ್ ಮಾಡಬೇಕು. ಸೊ ಈ ಥರ ನೀವಿಲ್ಲಿ ಇದನ್ನು ಅಪ್ಲಿಕೇಶನನ್ನು ಅರ್ಜಿಯನ್ನು ಹಾಕಬೇಕಾಗ್ತದೆ. ಹಾಗಾಗಿ ನೋಡಿರಿ, ಇದು ಮೂರು ಇದಕ್ಕೆ ಇಲ್ಲಿ 21 ಪೋಸ್ಟ್ ಇರ್ತಕ್ಕಂಥದ್ದಕ್ಕೆ ಅಪ್ಲಿಕೇಶನ್ ಇದಿರ್ತಕ್ಕಂಥದ್ದು. ಇದು ಸಹ ಸೇಮ್ ಅಪ್ಲಿಕೇಶನೇನೆ, ಫೋಟೋ ಇದು ಸೈನು ಎಲ್ಲದೂ ಸಹ ಇದು ಮಾಡ್ಕೋಬೇಕು. ಸೊ ಇಲ್ಲಿ ಮೇಕ್ ಪೇಮೆಂಟ್ ಅಂತ ಇರ್ತದೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದರೆ ಯಾವುದು ಅಪ್ಲಿಕೇಶನ್ ನಂಬರ್, ಅಪ್ಲಿಕೇಶನ್ ಹಾಕಿದ ಮೇಲೆ ಮೇಕ್ ಪೇಮೆಂಟನ್ನು ಕ್ಲಿಕ್ ಮಾಡಬೇಕು. ಮತ್ತು ಇಲ್ಲೇ ಬರಬೇಕು. ಇಲ್ಲಿಗೆ ಬಂದು ಇಲ್ಲಿ ಇದನ್ನು ಕ್ಲಿಕ್ ಮಾಡಿ ಪೇಮೆಂಟ್ ನಿಮ್ಮದು ಅಪ್ಲಿಕೇಶನ್ ನಂಬರ್ ಬಂದಿರುತ್ತೆ. ಅಪ್ಲಿಕೇಶನ್ ಹಾಕಿದ ಮೇಲೆ ಆ ನಂಬರ್ ಹಾಕಿ ಡೇಟನ್ನು ಎಂಟ್ರಿ ಮಾಡಿ, ಇಲ್ಲೊಂದು ಟೆಕ್ಸ್ಟ್ ಇರ್ತದೆ, ಈ ಕ್ಯಾಪ್ಚಾ, ಇದನ್ನು ಎಂಟ್ರಿ ಮಾಡಿದ ಮೇಲೆ ಗೋ ಅಂತ ಕೊಟ್ಟರೆ ಅಲ್ಲಿ ನಿಮಗೆ ಆಪ್ಷನ್ ಬರ್ತದೆ, ಕಾರ್ಡಿಂದನೋ ಅಥವಾ ಫೋನ್ಪೇಯಿಂದನೋ ಎಂಟ್ರಿ ಮಾಡಲಿಕ್ಕೆ, ಅಥವಾ ಸ್ಕ್ಯಾನರ್ ಕೋಡ್ ಬರ್ಬೋದು, ಸ್ಕ್ಯಾನ್ ಮಾಡಿ ಪೇಮೆಂಟನ್ನು ಮಾಡ್ಬೋದು. ಸೊ ಇಷ್ಟೆಲ್ಲ ನೀವು ಮಾಡಿ ಅಪ್ಲಿಕೇಶನನ್ನು ಹಾಕಬೇಕಾಗ್ತದೆ. ಹಾಗಾಗಿ ಆದಷ್ಟು ಬೇಗ ಅಪ್ಲಿಕೇಶನನ್ನು ಹಾಕಿ. ಇಲ್ಲಿ ಯಾವುದೇ ಎಕ್ಸಾಮ್ ಇಲ್ಲ, ಹಾಗಾಗಿ ನೇರ ನೇಮಕಾತಿ ಇರೋದ್ರಿಂದ ನಿಮಗೆ ಅವಕಾಶ ಇದೆ. ಇನ್ನು ಇದು ಬೆರಳಚ್ಚುಗಾರರು ಇರ್ತಕ್ಕಂಥದ್ದು, ಟೈಪಿಸ್ಟ್ಗೋಸ್ಕರ ಇರ್ತಕ್ಕಂಥದ್ದು ಇದು ಅಪ್ಲಿಕೇಶನ್ನು. ಇದು ಸಹ ಟೈಪಿಸ್ಟ್ಗೋಸ್ಕರ. ಇದು ಫಾಸ್ಟು ಮತ್ತು ಸ್ಲೋ ಟೈಪಿಸ್ಟ್ ಅಂತ ಏನೇನೋ ಇದೆ. ಆ ಟೈಪಿಸ್ಟ್ಗಳು ಬೇಕಾದರೆ ಇದನ್ನು ನೀವು ಇದು ಮಾಡ್ಕೋಬೋದು. ಸೊ ಅಲ್ಲಿ ಟೈಪಿಸ್ಟ್ಗಳಿಗೂ ಸಹ ಹುದ್ದೆಗಳನ್ನು ಅಲ್ಲಿ ಕೊಟ್ಟಿದ್ದಾರೆ. ತೋರಿಸ್ತೇನೆ ಟೈಪಿಸ್ಟ್ಗಳದ್ದು. ಇಲ್ಲಿ ಡೌನ್ಲೋಡ್ ಮಾಡಿದ್ದೆ. ಎಸ್ ನೋಡಿರಿ, ಬೆರಳಚ್ಚುಗಾರರ ಹುದ್ದೆ ಇದೆ. ಟೈಪಿಸ್ಟ್ ಯಾರು ಇದ್ದರೆ ಅದಕ್ಕಿರ್ತಕ್ಕಂಥ ಕಂಡೀಷನ್ಸನ್ನೆಲ್ಲ ಓದ್ಕೊಂಡು ನೀವು ಇದು ಮಾಡಬೇಕು. ಸೊ ಇದು ಎಲ್ಲಿ ಸಿಗುತ್ತಪ್ಪ ಅಂತಂದರೆ ನೋಡಿರಿ, ಇಲ್ಲೇ ಇಲ್ಲಿ ಪಕ್ಕದಲ್ಲಿ ಇದಿದೆ. ಇದನ್ನು ನೀವು ಕ್ಲಿಕ್ ಮಾಡಿದರೆ ಸಾಕು, ಡೌನ್ಲೋಡ್ ಆಗುತ್ತೆ. ಈ ಡೀಟೇಲ್ಸ್ ನಾನು ಈಗೇನು ತೋರಿಸಿದ್ನಲ್ಲ, ಇದೆಲ್ಲ ಡೌನ್ಲೋಡ್ ಆಗುತ್ತೆ. ನೀವೇ ಇದನ್ನು ಬೇಕಾದರೆ ತೊಗೋಬೋದು. ಮೊಬೈಲಲ್ಲಿ ಕೂಡ ಇದನ್ನು ಈ ಲಿಂಕಿಗೆ ಹೋದರೆ ಇಲ್ಲಿ ಕ್ಲಿಕ್ ಮಾಡಿದರೆ ಮೊಬೈಲಲ್ಲಿ ಕೂಡ ನಿಮಗೆ ಓಪನ್ ಆಗುತ್ತೆ. ಬಟ್ ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಸಪೋರ್ಟ್ ಮಾಡಲ್ಲ. ಹಾಗಾಗಿ ಫೋಟೋ ಎಲ್ಲ ಅಪ್ಲೋಡ್ ಮಾಡಬೇಕು ಅಂದರೆ ನೀವು ಸೈಬರ್ ಕೆಫೆನಲ್ಲಿ ಹಾಕಬೇಕು, ಅಥವಾ ನಿಮ್ಮಲ್ಲಿ ಸಿಸ್ಟಮ್ ಇದ್ದರೆ ಹಾಕಲಿಕ್ಕೆ ಅವಕಾಶ ಇರ್ತದೆ. ಸೊ ಇದಿಷ್ಟು ಈ ಒಂದು ನೇರವಾಗಿ ನೇಮಕಾತಿ ಇರೋದ್ರಿಂದ ಇಂತಹ ಒಂದು ಅವಕಾಶ ನಿಮಗೆ ಖಂಡಿತ ಯಾವಾಗಲೂ ಸಹ ಸಿಗೋದಿಲ್ಲ. ಆದಷ್ಟು ಬೇಗ ನೀವು ಅಪ್ಲಿಕೇಶನ್ ಹಾಕ್ಕೊಳ್ರಿ. ಅಪ್ಲಿಕೇಶನ್ ಹಾಕ್ಕೊಂಡು ನೀವು ಈ ಒಂದು ಕೆಲಸವನ್ನು ಗಿಟ್ಟಿಸ್ಕೊಳ್ತೀರಾ ಅಂತ ಹೇಳ್ತಾ, ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಆಪರ್ಚುನಿಟಿಯೊಂದಿಗೆ ನಾನು ಬರ್ತಾ ಇದ್ದೀನಿ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.